ನೀಟ್ ಪರೀಕ್ಷೆ ಅಕ್ರಮಗಳಿಂದ ಕೂಡಿದೆ. ಇದರಿಂದ ಬಡ ಮತ್ತು ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾನ್ವಿತ ಮಕ್ಕಳಿಗೆ ಅನ್ಯಾಯವಾಗಿದೆ. ಆದ್ದರಿಂದ ಪರೀಕ್ಷೆ ಕಾರ್ಯವನ್ನು ಕೇಂದ್ರ ಸರಕಾರ ಕೂಡಲೇ ಸಿಬಿಐ ತನಿಖೆ ನಡೆಸಬೇಕು ಎಂದು ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ರೆಡ್ಡಿ ಶ್ರೀನಿವಾಸ ಒತ್ತಾಯಿಸಿದ್ದಾರೆ. ನಗರದ ಆಡಿಗ ಹೊಟೇಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಎನ್ಟಿಎ ಜಾರಿಗೆ ಬಂದಾಗಿನಿಂದ ಪ್ರಮುಖ ಪರೀಕ್ಷೆಗಳ ಗಂಭೀರ ಅವ್ಯವಹಾರಗಳ ಮುಂದುವರಿಕೆಯಾಗಿ ಇದು ಸಂಭವಿಸಿದೆ. ಪರಿಣಾಮವಾಗಿ, ಅಂತಹ ಎನ್ಟಿಎ ಸಂಸ್ಥೆಯು ಪ್ರವೇಶವನ್ನು ನಡೆಸಲು ಅಸಮರ್ಥ ಮತ್ತು ಅನರ್ಹವಾಗಿದೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ ಎಂದು ದೂರಿದರು. ಗುಜರಾತ್, ಹರಿಯಾಣ, ಉತ್ತರ ಪ್ರದೇಶದ ಒಂದೇ ಕೇಂದ್ರದ ಸತತ ರೋಲ್ ಸಂಖ್ಯೆ ಹೊಂದಿರುವ ಹಲವು ವಿದ್ಯಾರ್ಥಿಗಳು ಏಳುನೂರ ಇಪ್ಪತ್ತಕ್ಕೆ ಏಳುನೂರ ಇಪ್ಪತ್ತು ಅಂಕ ಪಡೆದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿವೆ. ವಿದ್ಯಾರ್ಥಿಗಳು ಖಾಸಗಿ ಕೋಚಿಂಗ್ ಕೇಂದ್ರಗಳಿಗೆ ಸೇರಿದ ವಿದ್ಯಾರ್ಥಿಗಳಾಗಿದ್ದಾರೆ. ಕೇಂದ್ರದ ಸರ್ಕಾರ ವೈದ್ಯಕೀಯ ಶಿಕ್ಷಣದ ಪಠ್ಯಕ್ರಮದಲ್ಲಿ ಗಮನಾರ್ಹ ಕಡಿತ ಮಾಡುತ್ತಾ ಕಾಲೇಜು ಶುಲ್ಕ ಹೆಚ್ಚಿಸುತ್ತಾ, ಹಣವುಳ್ಳವರಿಗೆ ಮಾತ್ರ ವೈದ್ಯಕೀಯ ಶಿಕ್ಷಣ ಎಂಬ ಖಾಸಗೀಕರಣ ನೀತಿಗೆ ಪ್ರೋತ್ಸಾಹಿಸುತ್ತಿದೆ. ಇದು ದೇಶದ ಭವಿಷ್ಯಕ್ಕೆ ತುಂಬಾ ಅಪಾಯಕಾರಿ ಎಂದು ಆತಂಕ ವ್ಯಕ್ತಪಡಿಸಿದರು.
ಈ ಒಂದು ಎಕ್ಸಾಮು ಬರೆದಿದ್ದು ಮೇ ಐದು, ಮೇ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಐದನೇ ತಾರೀಕು ಈ ಒಂದು ಎಕ್ಸಾಮ್ ಕಂಡಕ್ಟ್ ಆಗೈತೆ. ಈ ಒಂದು ಎಕ್ಸಾಮ್ ರಿಸಲ್ಟು ಜೂನ್ ಹದಿನಾಲ್ಕನೇ ತಾರೀಕು ಬಿಡುಗಡೆ ಮಾಡಬೇಕು. ಜೂನ್ ಹದಿನಾಲ್ಕು ರಿಸಲ್ಟ್ ಬಿಡುಗಡೆ. ಆದರೆ ಏನು ಮಾಡಿದರು, ಜೂನ್ ನಾಲ್ಕನೇ ತಾರೀಕೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿದ್ರು. ನಮ್ಮದು ವಾದ ಏನಂದರೆ, ಯಾವ ಕಾರಣಕ್ಕಾಗಿ ನೀವು ನಾಲ್ಕನೇ ತಾರೀಕು ನೀವು ರಿಸಲ್ಟ್ ಮಾಡಿದ್ರಿ? ಅವತ್ತೇ ನಮ್ಮದು ಏನು ಪಾರ್ಲಿಮೆಂಟ್ರಿ ಚುನಾವಣೆಯ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಇದೆ. ಅವತ್ತೇ ಈ ಈ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡೋ ಉದ್ದೇಶ ಏನು? ಹತ್ತು ಇದು ನಾನು ನನ್ನ ಪ್ರಶ್ನೆ ಅಲ್ಲ, ದೇಶದಲ್ಲಿರುವಂಥ ಎಲ್ಲ ಒಂದು ಶಿಕ್ಷಣ ತಜ್ಞರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಿನ್ಸಿಪಲ್ಸು, ಎಜುಕೇಷನ್ ಟ್ರಸ್ಟ್ ಪ್ರೆಸಿಡೆಂಟ್ಸು ಮಾತಾಡ್ತಾ ಇದ್ದಾರೆ. ಇದು ಹದಿನಾಲ್ಕನೇ ತಾರೀಕು ಮಾಡಬೇಕು. ಈಗ ಏನಾಗೈತೆ, ಅಕ್ರಮ ಏನಾಗೈತೆ ಅಂತಂದರೆ, ಅಕ್ರಮ ಯಾವ ರೀತಿ ಆಗೈತೆ ಅನ್ನೋದು ಹೇಳ್ತೇನೆ ರೀ. ನೋಡ್ರಿ, ಪ್ರತಿ ವರ್ಷ ನೀಟ್ ಎಕ್ಸಾಮ್ ತಾವೆಲ್ಲ ಪತ್ರಿಕೆಯಲ್ಲಿ ಪತ್ರಿಕೆ ತಮ್ಮ ಮುಖಾಂತರ ನಮಗೆ ತಿಳಿಸ್ತೀವಿ, ತಿಳಿತೈತೆ ನಮಗೆ. ಇವತ್ತು ಒಂದು ನೀಟ್ ಎಕ್ಸಾಮ್ ಏನಾದರೂ ಅನೌನ್ಸ್ಮೆಂಟ್ ಆಯಿತು ಅಂತಂದರೆ ನಮ್ಮ ದೇಶದಲ್ಲಿ ಎರಡು ಇಲ್ಲ ಒಂದು ರ್ಯಾಂಕ್ ಬರ್ತದೆ. ನೀಟ್ ಲಾಸ್ಟ್ ಇಯರ್ ಎರಡೇ ರ್ಯಾಂಕ್ ಬಂದವರು, ಅದಕ್ಕಿಂತ ಮುಂಚೆ ಒಂದೇ ರ್ಯಾಂಕ್ ಬಂದೈತೆ. ಈ ವರ್ಷ ಅರವತ್ತೇಳು ಫಸ್ಟ್ ರ್ಯಾಂಕ್ ಬಂದವು, sixty seven ranks first rank ಬಂದವು, ಅರವತ್ತೇಳು ರ್ಯಾಂಕ್ಸ್ ಬಂದವರು.
ಆಮೇಲೆ ಈ ಒಂದು ಎಕ್ಸಾಮ್ನಲ್ಲಿ ಏನಿರ್ತವೆ ಅಂತಂದರೆ, ಒಂದು ಈ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಇರ್ತವೆ. ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ಆತ ಎಕ್ಸಾಮ್ ಕರೆಕ್ಟ್ ಬರ್ತದೆ, ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಬರ್ತದೆ. ಒಂದು ಕ್ವಶನ್ ತಪ್ಪು ಮಾಡಿದರೆ ಅದಕ್ಕೆ ಒಂದು ಮಾರ್ಕು ಮೈನಸ್ ಆಗುತ್ತೆ.
ಮೈನಸ್.
Negative sir.
ಒಂದು ಕ್ವಶನ್ ಬರೆದಿಲ್ಲ ಅಂತಂದರೆ ನಾಲ್ಕು ಮಾರ್ಕ್ಸ್ ಮೈನಸ್ ಆಗ್ತಾವೆ. ಈ ಅರವತ್ತೇಳು ಮಂದಿ ಒಳಗೆ ಇಬ್ಬರು ಸ್ಟೂಡೆಂಟ್ಸ್ಗೆ ಏಳ್ನೂರ ಹದಿನೆಂಟು ಮತ್ತು ಏಳ್ನೂರ ಹತ್ತೊಂಬತ್ತು ಮಾರ್ಕ್ಸ್ ಬಂದವು. ಒಬ್ಬ ಪರ್ಸೆಂಟೇಜ್ ಏನು ಟಾಪ್ ರ್ಯಾಂಕ್ ಬಂದವರು ಯಾವುದೇ ಕಾರಣಕ್ಕೂ ಒಂದು ಕ್ವಶನ್ ಕೂಡ ಬಿಡುಗಡೆ ಮಾಡಲಾರ್ದಂಗೆ ಅವರು ನೂರು ನೂರು ಎಕ್ಸಾಮ್ ಬರೀತಾರೆ. ಒಂದು ವೇಳೆ ಒಂದು ಕ್ವಶನ್ ರಾಂಗ್ ಬರ್ತಂದ್ರೆ ಒಂದು ಮಾರ್ಕ್ ಕಡಿಮೆ ಆಗಬೇಕು. ಎರಡು ಕ್ವಶನ್ ರಾಂಗ್ ಮಾಡ್ತ ರಾಂಗ್ ಬರ್ದಾರಂತಂದರೆ ಎರಡು ಮಾರ್ಕ್ ಕಡಿಮೆ ಆಗಬೇಕು. ಈಗ ಒಂದು ಕ್ವಶನ್ ಅವ್ರು ಬರೆದಿಲ್ಲ ಅಂತಂದರೆ ಅವ್ರಿಗೆ ಎಷ್ಟು ಮಾರ್ಕ್ಸ್ ಬರಬೇಕು? ಏಳ್ನೂರ ಹದಿನಾರು ಮಾರ್ಕ್ ಬರ್ಬೇಕು ರೀ, ಹೌದಲ್ರಿ? ಇವರಿಬ್ಬರಿಗೆ ಏನು ಮಾಡ್ಯಾರ, ಏಳ್ನೂರ ಹದಿನೆಂಟು ಏಳ್ನೂರ ಹತ್ತೊಂಬತ್ತು ಕೊಟ್ಟು ಎಲ್ಲ ರೆಕಾರ್ಡ್ಸ್ ಆನ್ ರೆಕಾರ್ಡ್ ಇದೆ.
ಅಲ್ಲ, ಬಿಹಾರದಲ್ಲಿ
ಎಕ್ಸಾಮ್ ರದ್ದಾಗಬೇಕು. ಇದು ಟೋಟಲ್ ಜವಾಬ್ದಾರಿ ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರದ್ದು. ಬಿ ಜೆ ಪಿ ಸರ್ಕಾರದ ಒಂದು ಅವ್ಯವಹಾರದಿಂದ ಒಂದು ಸರಿಯಾಗಿ ಎಕ್ಸಾಮ್ ನಿರ್ವಹಣೆ ಮಾಡಲಾರಂಥ ಶಕ್ತಿ ಇಲ್ಲ ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರದಿಂದ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅನ್ಯಾಯ ಆಗೈತೆ. ಸುಮಾರು ಹದಿನೈದು ಮಂದಿ ವಿದ್ಯಾರ್ಥಿಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಾರ. ಯಾರ ಜವಾಬ್ದಾರಿ ಇದಕ್ಕೆ? ನೇರವಾಗಿ ಬಿ ಜೆ ಪಿ ಸರ್ಕಾರ. ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡೋದು ಯಾರು? National tech national testing authority ಅಂತಿದೆ, National Testing Agency,
N T A.
N T A, National Testing Agency ಅಂತ ಇರ್ತದೆ.
ಇವತ್ತೇನಾಯ್ತು ಗೊತ್ತಿದೆ, ಅಪ್ಡೇಟ್ ಇದ್ದೀರಾ ನೀವು?
ಈಗ ಈ ರೀತಿ ಮಾಡಿದಾರೆ. ಆಮೇಲೆ ಲಾಸ್ಟ್ ಟೈಮ್ದು ಮತ್ತು ರಿಸಲ್ಟ್ಸ್ ಈ ರೀತಿ ಏನಾಗೈತೆ ರೀ, ಸುಮಾರು ಏಳ್ನೂರು ಮಾರ್ಕ್ಸ್ ಬಂದವರು ಲಾಸ್ಟ್ ಇಯರ್ ಒಂದು ನೂರ ಎಪ್ಪತ್ತೆರಡು ಇದ್ದರು ಹೋದ ಸಲ. ಕೇವಲ ಒಂದು ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಏಳ್ನೂರು ಮಾರ್ಕ್ಸ್ ಬಂದವರಿದ್ದಾರೆ. ಈ ಸಲ ಹದಿನೇಳುನೂರ ಎಪ್ಪತ್ತಕ್ಕೆ ಏರೈತ್ರಿ,
ಏಳ್ನೂರು ಮಾರ್ಕ್ಸ್.
ಹದಿನೇಳುನೂರ ಎಪ್ಪತ್ತು. ಅದೇ ರೀತಿ ಆರುನೂರ ಐವತ್ತು ಮಾರ್ಕ್ಸ್ ತಗೊಂಡವರು ಹೋದ ಸಲ ಏಳು ಸಾವಿರದ ಎರಡುನೂರ ಎಂಬತ್ತೆಂಟು ಮಾರ್ಕ್ಸ್ ತಗೊಂಡಾರೆ. ಈ ವರ್ಷ ಇಪ್ಪತ್ತೊಂಬತ್ತು ಸಾವಿರದ ಹನ್ನೆರಡು ವಿದ್ಯಾರ್ಥಿಗಳು ಆರುನೂರ ಐವತ್ತು ಮಾರ್ಕ್ಸ್ ತಗೊಂಡಾರೆ. ಐದುನೂರದಂತೂ ಲೆಕ್ಕಿಲ್ಲ.
ಇಪ್ಪತ್ತೊಂಬತ್ತು ಸಾವಿರದ.
ಆಮೇಲೆ ಇವ್ರು ಏನು ಹೇಳ್ತಾರೆ, ಹೈ ಪರ್ಸೆಂಟೇಜ್ ಬಂದರೂ ಕೂಡ ಇವತ್ತು ನನಗೆ ಒಬ್ಬ ವಿದ್ಯಾರ್ಥಿಗೆ ಫಸ್ಟ್ ರ್ಯಾಂಕ್ ಬಂದೈತೆ, ಆತಗೆ ಇವತ್ತು ಮೆಡಿಕಲ್ ಸೀಟ್ ಬರಂಗಿಲ್ಲ. It is very, ಇದು ಭಾಳ ಕಷ್ಟ ಮೆಡಿಕಲ್ ಸೀಟ್ ಬರೋದು ಈ ವರ್ಷ. ಆಮೇಲೆ ಏನಂದರೆ, ಹರಿಯಾಣದಲ್ಲಿ ಒಂದೇ ಎಕ್ಸಾಮ್ ಸೆಂಟರ್ನಲ್ಲಿ, ಅದು ಹರಿಯಾಣದಲ್ಲಿ ಒಂದೇ ಎಕ್ಸಾಮ್ ಸೆಂಟರ್ನಲ್ಲಿ ಏಳು ವಿದ್ಯಾರ್ಥಿಗಳಿಗೆ ಫಸ್ಟ್ ರ್ಯಾಂಕ್ ಬಂದೈತೆ.
Serial number, serial number.
S, serial number ಕೂಡ ನಾನು ಹೇಳ್ತೀನಿ. ಟೆಸ್ಟಿಂಗ್ ಏಜೆನ್ಸಿ ಒಂದು ಫ್ರಾಡ್ ಕಂಪನಿ.
ಅದರಲ್ಲೆಲ್ಲ ನಾ ಕೆಲವೊಂದು ಏನು ಏಜೆಂಟರು, ಆಮೇಲೆ ಇರುವಂಥ ಆರ್ಗನೈಸೇಷನ್ನೇ. ಬಟ್ ಇದೇನು ಒಂದು ಭವಿಷ್ಯ ಅಲ್ರಿ ಸರ್. ಇದು ಟೆಸ್ಟಿಂಗ್ ಅಂದ್ರೆ ಏನು? ಪಾರದರ್ಶಕವಾಗಿ ಆಗ್ಬೇಕಾ? ಒಂದೇ ಸೆಂಟರ್ನಲ್ಲಿ ಇವತ್ತು ಏಳೆಂಟು ಮಂದಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಬರ್ತಾರಂತಂದರೆ, ಆಮೇಲೆ ಅವರೆಲ್ಲ ವಿತ್ ಫೋಟೋಗ್ರಫಿ. ಆಮೇಲೆ ಸುಪ್ರೀಂ ಕೋರ್ಟ್ನು ಕೂಡ ಚೀಮಾರ್ ಹಾಕೈತ್ರಿ. ಹರಿಯಾಣ, ಬಿಹಾರ ಒಂದು ಗೌರ್ಮೆಂಟ್ಗೆ ಮತ್ತು ಹರಿಯಾಣ ಗೌರ್ಮೆಂಟ್ಗೆ ಒಂದು ನೋಟಿಸ್ ಕಳಿಸಿದೆ. ಈ ಒಂದು ಸ್ಪೆಷಲಿ ಏನಿದೆ ಮೇಘಾಲಯ, ಆಮೇಲೆ ಹರಿಯಾಣದಲ್ಲಿ ಬಹದ್ದೂರ್ಗಢ, ಛತ್ತೀಸ್ಗಢನಲ್ಲಿ ದಂತವಾಡ, ಗುಜರಾ ಛತ್ತೀಸ್ಗಢನಲ್ಲಿ ಜಂತರ್ವಾಡ, ಬಲೋದ ಸೆಂಟರ್ನಲ್ಲಿ ತನಿಖೆ ಆಗಬೇಕು.
ಗುಜರಾತ್ ಆಲ್ಸೋ ಗುಜರಾತ್ ಆಲ್ಸೋ
ಮತ್ತು ಗುಜರಾತ್ನಲ್ಲಿ ಸೂರತ್, ಸ್ಪೆಷಲಿ ಸೂರತ್ ಮತ್ತು ಛತ್ತೀಸ್ಗಢ ಪರೀಕ್ಷೆ ಈ ಕೇಂದ್ರಗಳಲ್ಲಿ ಏನು ಮಾಡುತ್ತೆ, ಒಂದು ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ್ರಿ. ಏನಾಗಿದೆ, ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ. ಏನು
ಅದೇ ಅದೇ ಅವಶ್ಯಕತೆ ಅದು ಇಲ್ಲಿ.
ಕೃಪಾಂಕ ಕೃಪಾಂಕ.
ನೋಡ್ರಿ, ಏನ್ ಎಂತ ಇದು ನೋಡ್ರಿ. ಅದು ಕೂಡ ಒಂದು ಏಳೆಂಟು ಸೆಂಟರ್ಗೆ ಅಷ್ಟೇ ಕೊಟ್ಟಾರ.
ಹದಿನಾರು ನೂರ ಐವತ್ಮೂರು ಜನ.
ಸುಮಾರು ಹದಿನೈದು ಮಂದಿ, ಹದಿನೈದು ನೂರು ಮಂದಿ ಕೊಟ್ಟಾರ.
ಅಲ್ಲ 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 ಹದಿನ
ಅದೇ ಹದಿನೈದು ನೂರರಿಂದ ಹದಿನಾರು ನೂರು ಮಂದಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ. ಅಂದ್ರೆ ಗ್ರೇಸ್ ಮಾರ್ಕ್ಸ್ ಕೊಡೋಕೆ ಕಾರಣ ಏನು, ಉದ್ದೇಶ ಏನು? ಈಗ ಒಬ್ಬರಿಗೆ ನಾಲ್ಕು ಮಾರ್ಕ್ ಕೊಡ್ಬೋದು, ಒಬ್ರಿಗೆ ನೂರು ಮಾರ್ಕ್ ಕೊಡ್ಬೋದು. ಈ ರೀತಿ. ಮತ್ತೆ ಇ- ಇವೆಲ್ಲ ಅನುಮಾನಾಸ್ಪದ ಅನುಮಾನ ಏನೈತೆ, ಟೋಟಲಿ ಫ್ರಾಡ್, ಟೋಟಲಿ ಇದೊಂದು ಫ್ರಾಡು. ಆಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟೇಟ್ಗಳು, ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಕೂಡ ವಿರೋಧ ವ್ಯಕ್ತಪಡಿಸಿ ತಕ್ಷಣ.
ಅಲ್ಲ, ಈಗ ಮಾಡ್ಯಾರ ಹದಿನೇಳರ.